ಬೇಗ ಬೇಗ join ಆಗಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡೋಕೆ ಅಂತ ಬಂದಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತಂದರೆ ಪ್ಲೀಸ್ ನೀವು join ಆಗ್ಬೋದು. ಮತ್ತು ಗೃಹಲಕ್ಷ್ಮಿ ಯೋಜನೆ ಆಯಿತು, ಮತ್ತು ಬಿಗ್ ಬಾಸ್ ಆಯಿತು, ಯಾವುದೇ ವಿಷಯದ ಕುರಿತಾಗಿ ಮಾತಾಡಬಹುದಾಗಿದೆ. ಸೊ ಎಲ್ಲರೂ ಕೂಡ ಬೇಗ ಬೇಗ join ಆಗಿ ಅಂತ ಕೇಳ್ಕೊತೀನಿ. ಸೊ ಬೆಳಗ್ಗೆ ಒಂದು ಪ್ರೆಸ್ ಮೀಟಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರು, ಏನಪ್ಪ ಅದು ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಜಮಾ ಆಗ್ತದೆ. ಹಾಗೆ ನಾವು ಜೂನ್ವರೆಗೂ ಎಲ್ಲ ಕಂತುಗಳನ್ನು ಜಮಾ ಮಾಡಿದ್ದೀವಿ. ಹಾಗೆ ಇನ್ನೂ ಸೆಪ್ಟೆಂಬರ್ ಮತ್ತು ಅಕ್ಟೋಬರಿಂದ ಇನ್ನೂ ಹಣ ಬಂದಿಲ್ಲ, ಅದನ್ನು ಕ್ಲೋಸ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮಗೆ ಯಾರ್ಯಾರಿಗೆ ಹಣ ಬಂದಿಲ್ಲ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಇಂಟ್ರೆಸ್ಟ್ ಇದ್ದರೆ ಇದ್ರ ಬಗ್ಗೆ ಮಾಹಿತಿಗೆ ನೀವು join ಆಗಬಹುದು. ಸೊ ಗೃಹಲಕ್ಷ್ಮಿ ಯೋಜನೆಯಿಂದ ನೀವು ಏನಾದರೂ ಬೆನಿಫಿಟ್ ತೊಗೊತಾ ಇದ್ದೀರಾ, ಹಣ ಬಂದಿಲ್ವಾ, ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂತ ಹೇಳಿ ನಾನು ಬಂದಿದ್ದೀನಿ. ಸೊ ನೆಕ್ಸ್ಟ್ ಯಾವಾಗ ಜಮಾ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಅದ್ರ ಬಗ್ಗೆ ಕೂಡ ಮಾತಾಡೋಣ. ಸೊ ಯಾವಾಗ ಜಮಾ ಆಗುತ್ತೆ ನೆಕ್ಸ್ಟ್ ಕಂತು ಅಂತ ಹೇಳಿ ನೋಡೋದಾದರೆ, ಇದು ಸೆಪ್ಟೆಂಬರ್ ಮತ್ತು ಅಕ್ಟೋಬರಿಂದ ಇನ್ನೂ ಬಾಕಿ ಇದೆ ಅಂತ ಹೇಳಿ ತಾವೇ ಖುದ್ದಾಗಿ ಹೇಳಿದ್ದಾರೆ. ಹಾಗೆ ನಾವು ಯಾವತ್ತೂ ಮೋಸ ಮಾಡುವುದಿಲ್ಲ ಗೃಹಲಕ್ಷ್ಮಿ ಯೋಜನೆಯನ್ನು ಫಲಾನುಭವಿಗಳಿಗೆ ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮಗೆಲ್ಲ ಏನು ಅನಿಸುತ್ತೆ ಅದ್ರ ಬಗ್ಗೆ? ನಿಮಗೇನಾದರೂ ಮಾಹಿತಿ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ ಕೇಳಬಹುದು. ಸೊ ನೀವು ಗೃಹಲಕ್ಷ್ಮಿ ಹಣದ ಫಲಾನುಭವಿಯಾದರೆ ಸೊ ಹೌದು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ನ ನಾನು ಹೇಳ್ತೇನೆ. ಮತ್ತು ಅವರು ಪ್ರೆಸ್ನವರು ಕೇಳಿದ ಹಾಗೆ ಇನ್ನು ಎಲ್ಲರೂ ಕೂಡ ಗೃಹಲಕ್ಷ್ಮಿ ಪಡೆಯುವಂತಹವರು ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಇಲ್ಲ ಅಂತ ಹೇಳಿ ನೋಡ್ತಾ ಬರ್ತಾ ಇದ್ದಾರೆ ಮೇಡಮ್ ಅಂತ ಹೇಳಿ ಮೇಡಮ್ನ ಕೇಳಿದಾಗ ಅವ್ರು ಏನು ಹೇಳಿದ್ರಪ್ಪ ಅಂತ ಹೇಳಿದರೆ, ಇಲ್ಲ ನೀವು ಹಾಗೆ ಹೋಗಿ ಏನು ಚೆಕ್ ಮಾಡೋದು ಅವಶ್ಯಕತೆ ಇಲ್ಲ, ನಿಮಗೆ ಮೆಸೇಜ್ ಬಂದುಬಿಡುತ್ತೆ, ನಾವು ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಖುದ್ದಾಗಿ ಅವರೇ ಹೇಳಿದ್ದಾರೆ. ಸೊ ಯಾರಾದ್ರಿಗೂ ಬಂದಿಲ್ಲಪ್ಪ, ಜಮಾ ಆಗಿಲ್ಲ ಅಂತ ಏನಾದರೂ ಅನಿಸ್ ಇದಾಗಿದ್ದರೆ ಅವರು ಏನೋ ಹೆದರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಹಣ ಬಂದೇ ಬರುತ್ತೆ, ಜಮಾ ಆಗೇ ಆಗುತ್ತೆ ಅಂತ ಹೇಳಿ ಬೆಳಿಗ್ಗೆನೇ ಪ್ರೆಸ್ ಮೀಟಲ್ಲಿ ಮೇಡಮ್ ಅವರು ಖುದ್ದಾಗಿ ಹೇಳಿದ್ದಾರೆ. ಸೊ ನೀವೇನಾದರೂ ಗೃಹಲಕ್ಷ್ಮಿ ಹಣವನ್ನು ಪಡೀತಾ ಇದ್ದವರಾಗಿದ್ದರೆ ಎಷ್ಟು ಕಂತಿನ ಹಣ ಬಂದಿದೆ ನಿಮಗೆ, ಯಾವ್ಯಾವ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಕಮೆಂಟ್ನಲ್ಲಿ ಹಾಕ್ಬೋದು. ನಾನು ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇಪ್ಪತ್ತೆರಡನೇ ಕಂತುವರೆಗೂ ಇದೆ ಅಂತ ಅನಿಸುತ್ತೆ ಅಲ್ವಾ. ಸೊ ಅವ್ರು ಏನು ಹೇಳಿದ್ರು, ಜೂನ್ವರೆಗೂ ಎಲ್ಲ ಕಂತುಗಳು ಮುಟ್ಸಿದ್ದೀವಿ, ಕ್ಲಿಯರ್ ಮಾಡಿದ್ದೀವಿ, ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ದಷ್ಟೇ ಬಾಕಿ ಇದೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೋ ಹೇಳಿದರು. ಸೊ ನಿಮ್ಮಿಂದ ನಾನು ತಿಳ್ಕೊಳೋದೊಂದೇ ಏನಪ್ಪ ಅಂತಂದರೆ, ನಿಮಗೆ ಹಣ ಜಮಾ ಆಗಿದೆನಾ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಸೊ ಅವರಂತೂ ಭರವಸೆ ಕೊಟ್ಟಿದ್ದಾರೆ, ಸ್ವಲ್ಪ ಡಿಲೇ ಆದರೂ ಪರವಾಗಿಲ್ಲ, ಗ್ಯಾರಂಟಿ ಹಣವನ್ನು ನಾವು ಹಾಕಿ ಹಾಕ್ತೀವಿ, ನೀವು ಹೆಣ್ಮಕ್ಳಾಗಿದ್ದವರು ಸ್ವಾವಲಂಬಿಯಾಗಿ ಬದುಕಬೇಕನ್ನೋದೇ ನಮಗೆ ಗುರಿಯಾಗಿದೆ. ಸೊ ಹೀಗಾಗಿ ಎಷ್ಟೋ ಕೋಟ್ಯಾಂತರ ರೂಪಾಯಿ ನಾವು ಅದಕ್ಕಂತಲೇ ಮೀಸಲಿಟ್ಟಿದ್ದೀವಿ. ಬೇರೆ ರಾಜ್ಯದಲ್ಲಿ ಏನಾಗಿತ್ತಪ್ಪ ಅಂದರೆ ಈ ರೀತಿಯೇ ಯೋಜನೆಯನ್ನು ಮಾಡಿ ಅದನ್ನು ಹದಿನೈದು ನೂರಕ್ಕೆ ತಂದು ನೆಕ್ಸ್ಟ್ ಅದನ್ನು ಮತ್ತೆ ಬಂದ್ ಮಾಡಲಾಯಿತು. ಆ ರೀತಿ ಯಾವತ್ತೂ ನಾವು ಮಾಡಿಲ್ಲ. ಇಲ್ಲಿ ಕರ್ನಾಟಕದಲ್ಲಿ ನಾವು ಅದನ್ನು ಡಿಲೇ ಆದ್ರೂ ನಾವು ತಲುಪಿಸುವಂತಹ ಜವಾಬ್ದಾರಿ ನಮ್ಮದಾಗಿರುತ್ತೆ ಅಂತ ಹೇಳಿ ಲಕ್ಷ್ಮಿ ಅವರು ಹೇಳಿದರು. ಸೊ ಹೀಗಾಗಿ ನೀವೇನಾದರೂ ಫಲಾನುಭವಿಗಳು ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ಬೋದು, ನಿಮಗೆ ಹಣ ಬಂದಿದೆಯೋ, ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆಯೋ ಇಲ್ಲೋ ಅಂತ ಹೇಳಿ. ಅದರಿಂದ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಬೇರೆಯವರು ಕೂಡ ಕೇಳ್ತಿರ್ತಾರೆ, ಒಬ್ಬೊಬ್ಬರಿಗೆ ಬಂದಿರಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಬ್ಬೊಬ್ರಿಗೆ ಬಂದಿರಲ್ಲ, ಒಬ್ಬೊಬ್ರಿಗೆ ಬಂದಿರುತ್ತೆ. ಸೊ ಹೀಗಾಗಿ ನೀವು ಯಾವ ಜಿಲ್ಲೆಯವರು, ಸೊ ನಿಮಗೆ ಬಂದಿದೆನಾ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಸೊ ನೀವು ಆನ್ಸರ್ ಮಾಡಬಹುದು. ಹಾಗೆ ಅವ್ರು ಹೇಳ್ತಾ ಇರೋದು, ಸ್ವಲ್ಪ ಡಿಲೇ ಆದರೂ ಕೂಡ ನಾವು ಒಂದು ಬಂಪರ್ ಆಫರ್ನ ಕೊಡ್ತೀವಿ, ಅದರಿಂದ ಮಾತ್ರ ಹಿಂದೆ ಹಿಂದೆ ತೆಗೆಯುವಂತಹ ಮಾತೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಒಂದಿಷ್ಟು ಯೂಟ್ಯೂಬ್ ಚಾನಲ್ ಅವರು ಹಾಕ್ತಿರ್ತಾರೆ, ಈಗ ಅದು ಯೋಜನೆನೇ ಕ್ಯಾನ್ಸಲ್ ಮಾಡಿದ್ದಾರೆ, ಮತ್ತೆ ಬರೋದೇ ಇಲ್ಲ, ಹೀಗೆ ಹಾಗೆ ಅಂತ ಹೇಳಿ. ಆ ಥರ ಏನೂ ಇಲ್ಲ, ಯಾಕಂದರೆ ನೀವು ಹೆದರುವಂಥ ಇದು ಅಂತೂ ಏನೂ ಇಲ್ಲ, ಯಾಕಂದರೆ ಅದನ್ನು ಕ್ಯಾನ್ಸಲ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಡಿಲೇ ಆಗ್ಬೋದು, ಸ್ವಲ್ಪ ಹಣದ ಇದು ಇರುತ್ತಲ್ವ, ಯಾಕಂದರೆ ಸರ್ಕಾರಕ್ಕೂ ಒಂದೊಂದು ಒತ್ತಡಗಳಿರುತ್ತೆ. ಸೊ ಹೀಗಾಗಿ ಹಣದ ಡಿಲೇ ಆಗ್ಬೋದು ಹೊರತು ಹಾಕುವಂಥ ಡಿಲೇ ಆಗ್ಬೋದು, ಆದರೆ ಹಣವನ್ನು ಹಾಕೇ ಹಾಕ್ತೀವಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ನೀವು ಯಾರಾದರೂ ಗೃಹಲಕ್ಷ್ಮಿಯ ಹಣವನ್ನು ತೆಗೆದುಕೊಳ್ಳುವಂಥವರಾಗಿದ್ದರೆ ಹೌದು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮಗೆ ಬಂದಿದೆಯಾ ಇಪ್ಪತ್ತೆರಡನೇ ಕಂತಿನ ಹಣ? ಒಂದೊಂದು ಜಿಲ್ಲೆಯಲ್ಲಿ ಒಬ್ರಿಗೆ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವು ಯಾವ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ ಮಾಡಬಹುದು. ಸೊ ಅವಾಗ ನನಗೆ ಗೊತ್ತಾಗುತ್ತೆ ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿದೆ ಇಲ್ಲೋ, ಅದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ಬೋದು. ಸೊ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬಿಗ್ ಬಾಸ್ದ ಮತ್ತು ಈ ರೀತಿ ಯೋಜನೆಗಳ ಬಗ್ಗೆ ಎಲ್ಲಾದರೂ ವಿಷಯಗಳ ಬಗ್ಗೆ ನಾನು ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಮತ್ತು ನಿಮಗೆ ಯಾವ ರೀತಿ ಇದು ಗೃಹಲಕ್ಷ್ಮಿಯ ಬಗ್ಗೆ ಮಾಹಿತಿ ತಿಳಿಸ್ಕೊಡೋದು ಇಷ್ಟ ಆಗುತ್ತೋ ಅಥವಾ ಬಿಗ್ ಬಾಸ್ ಬಗ್ಗೆ ಇಷ್ಟ ಆಗುತ್ತೋ ಅನ್ನೋದು ಕೂಡ ಕಮೆಂಟ್ ಮಾಡಿ. ನಾನು ಅದ್ರ ಪ್ರಕಾರನೇ ವಿಡಿಯೋಸ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನೀವು ಗೃಹಲಕ್ಷ್ಮಿ ಹಣವನ್ನು ನೀವು ಪಡೆದಿದ್ದೀರಾ, ಅದರಿಂದ ಏನೇನು ಅನುಕೂಲ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ಬೋದು. ಯಾಕಂದರೆ ತುಂಬ ಜನರಿಗೆ ತುಂಬ ಅನುಕೂಲ ಆಗಿದೆ. ತಿಂಗಳ ಎರಡು ಸಾವಿರ ಅಂದರೆ ನಿಜ ಒಬ್ಬರಿಗೆ ಅದೇ ಒಂದು ರೀತಿ ಎಷ್ಟೋ ಬೆನ್ನೆಲುಬಾಗಿ ನಿಂತಿರುತ್ತೆ. ಸೊ ನೀ ನಿಮಗೂ ಕೂಡ ಹಣ ಸಿಕ್ಕಿದೆಯೋ ಮತ್ತು ಯಾವ ಕಂತಿಂದು ಇನ್ನೂ ಬಂದಿಲ್ಲ ನಿಮಗೆ ಅಂತ ಹೇಳಿ ತಿಳಿಸ್ ತಿಳಿಸ್ಬೋದು. ಸೊ ಗೃಹಲಕ್ಷ್ಮಿಯ ಎಲ್ಲ ಕಂತುಗಳ ಹಣವನ್ನು ಹಾಕೇ ಹಾಕ್ತೀವಿ ಅಂತ ಹೇಳಿ ಇವತ್ತು ಪ್ರೆಸ್ ಮೀಟಲ್ಲಿ ಗೃಹ ಗೃಹಲಕ್ಷ್ಮಿಯ ನಡೆಸಿಕೊಡುವಂತಹ ಅಧಿಕಾರಿಗಳಾದ ನಂದನ್ ಅವರು ನಮಸ್ಕಾರ ಅಂತಿದ್ದಾರೆ. ನಮಸ್ಕಾರ ನಂದನ್ ಅವರೇ.
ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋದು ಇಷ್ಟ ಇದೆಯೋ ಅಥವಾ ಬಿಗ್ ಬಾಸ್ ಬಗ್ಗೆ, ಯಾವ ಇದ್ರ ಬಗ್ಗೆ ಅನ್ನೋದು ನೀವು ತಿಳಿಸ್ಬೋದು ನಿಮ್ಮ ಅಭಿಪ್ರಾಯವನ್ನು. ನಿಮ್ಮದು ಊಟ ಆಯಿತಾ? ನಂದು ಊಟ ಆಯಿತು. ನಿಮ್ಮ ಮನೇಲಿ ಯಾರಾದರೂ ಗೃಹಲಕ್ಷ್ಮಿ ಹಣವನ್ನು ಪಡೆಯುವಂಥವ್ರು ಫಲಾನುಭವಿಗಳಿದ್ದಾರಾ? ಯಾವ ಕಂತಿನ ಹಣ ನಿಮಗೆ ಜಮಾ ಆಗಿದೆ ಅದನ್ನು ಹೇಳ್ಕೋಬೋದು. ಓಕೆ, ಗೊತ್ತಿಲ್ಲ ಅಂದರೆ it's okay. ಮತ್ತು ನಿಮಗೆ ಯಾವ ಗೃಹಲಕ್ಷ್ಮಿ ಯೋಜನೆ ಯೋಜನೆಗಳ ಬಗ್ಗೆ ಏನಾದರೂ ವಿಡಿಯೋಸ್ ಮಾಡಬೇಕಾ ಅಥವಾ ಬಿಗ್ ಬಾಸ್ ರಿಯಾಲಿಟಿ ಶೋ ಬಗ್ಗೆ ವಿಡಿಯೋಸ್ ಮಾಡಬೇಕಾ, ಯಾವ ರೀತಿ ವಿಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನೀವು ಅಭಿಪ್ರಾಯವನ್ನು ತಿಳಿಸ್ಬಹುದು. ಸೊ ಈಗ ಬಿಗ್ ಬಾಸ್ನಲ್ಲಿ ಕೂಡ ಇದು ಅತಿಥಿಗಳಾಗಿ ಹೋಗುವಂಥ ಅವಕಾಶ ಕೊಡ್ತಾ ಇದ್ದಾರೆ. ಸೊ ನೀವು ಆನ್ಸರ್ ಮಾಡಿದ್ರಾ? ನಿನ್ನೆ ಎಲ್ಲ ಜಿಯೋ ಹಾಟ್ಸ್ಟಾರ್ನಲ್ಲಿ ಕ್ವಶನ್ಸ್ನ ಕೇಳಿದ್ದು ಆನ್ಸರ್ ಮಾಡಿದ್ರಾ ಅಂತ ಹೇಳಿ. ಎಲ್ ಐ ಸಿ ಬಗ್ಗೆ ನಂಗೆ ಅಷ್ಟು ಸ್ವಲ್ಪ ಗೊತ್ತು, ಆದರೆ ಅಷ್ಟು ನಾಲೆಜ್ ಇಲ್ಲ.
ಮತ್ತೆ ಫ್ರೆಂಡ್ಸ್, ಊಟ ಆಯ್ತಾ ಎಲ್ಲಾರ್ದು?